Hi all, welcome to Amrutha Vihan YouTube channel. ಇವತ್ತಿನ ವ್ಲಾಗ್ಸ್ ಏನಂದರೆ, ನನ್ನ ಮಗನ ಮುಡಿ ಕೊಡಲು ನಮ್ಮ ಮನೆ ದೇವರಿಗೆ ಹೋಗ್ತಾ ಇದ್ದೀವಿ. ಸೊ ನಮ್ಮ ಚಾನಲ್ ಯಾರೆಲ್ಲ ನೋಡುತ್ತಿದ್ದೀರಾ, ನಿಮಗೆ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಇವಾಗ ನಾವು ಟೆಂಪಲಿಗೆ ಬಂದು ಇವಾಗಷ್ಟೇ ಬಂದವು. ಸೊ ಪೂಜೆಗೆಲ್ಲ ರೆಡಿ ಮಾಡ್ಕೊತಿದ್ದಾರೆ ಪೂಜಾರು. ಸೊ ನಾವಿವಾಗ ಪೂಜೆ ಮಾಡೋಕ್ಕೆ ಎಲ್ಲ ಹಣ್ಕಾಯಿ ಎಲ್ಲ ತಂದಿದ್ದು ಕೊಟ್ಟು, ಸೊ ಇವಾಗ ಮುಗೀತು, ಪೂಜೆ ಎಲ್ಲ ಮುಗೀತು. ಇವಾಗ ಮುಡಿ ಕೊಡಲು ಪೂಜಾರು ರೆಡಿ ಮಾಡ್ಕೊಂಡಿದ್ರು. ಸೊ ನಾವು ಬಂದು ಬಂದಾದಮೇಲೆ ಮುಡಿನ ತಗೊಂಡ್ರು. ನಂದು ನನ್ನ ಮಗ ಪೂಜೆ ಕೂತ್ಕೊಂಡು ಅವರೆಲ್ಲ ಪೂಜಾರು ಮುಡಿ ನಂದು ಮತ್ತು ನಮ್ಮ ಮಗಂದು ಮುಡಿ ತಕ್ಕೊಂಡು ಅದನ್ನು ಎಲ್ಲ ಏನೇನು ಶಾಸ್ತ್ರದ ಪ್ರಕಾರ ಮಾಡಬೇಕು ಎಲ್ಲ ಕಂಪ್ಲೀಟ್ ಮಾಡ್ತಾ ಇದ್ದಾರೆ. ನೀವೇ ನೋಡ್ತಾ ಇದ್ದೀರಾ. ನನ್ನ ಮಗಂದು ಸ್ವಲ್ಪ ವಿಡಿಯೋ ಕಾಣಿಸ್ತಿಲ್ಲ, ಸ್ವಲ್ಪ ಇದಾಗಿದೆ. ವಿಡಿಯೋ ಮಾಡ್ಬೇಕಾದ್ರೆ ಜನ ತುಂಬ ಜನ ಇದ್ದರು. ಸೊ ಹಿಂಗೆ ಬಂದಿದೆ, ಪರವಾಗಿಲ್ಲ. ಆ್ಯಂಡ್ ಎಲ್ಲ ಇವಾಗ ನನ್ನ ಮಗಂದು ಎಲ್ಲ ತೊಗೊತಿದ್ದಾರೆ ನೋಡಿ ನೀವೇ. ಆ ಕೂದಲು ಮುಡಿ ಸ್ವಲ್ಪ ತಗೊಂಡು ಆಮೇಲೆ ಫುಲ್ ಇದು ಮಾಡ್ತಾರೆ. ತಗೊಂಡ್ರು. ಅದನ್ನು ಸ್ವಲ್ಪ ಸೈಡಿಗೆ ಇಟ್ಕೊಳಕ್ಕೆ ಹೇಳಿದ್ರು, ಏಕೆಂದರೆ ಅದನ್ನು ಅಲ್ಲಿ ಇಲ್ಲಿ ಬಿಸಾಕಬಾರ್ದು. ಅದನ್ನು ಹಸ್ರು ಗಿಡ ಇರುತ್ತಲ್ಲ, ಎಕ್ಕದ ಗಿಡ, ಅಲ್ಲಿ ಹಾಕಬೇಕು, ಬಿಸಾಕಂಗಿಲ್ಲ. ಸೊ ನಾವೆಲ್ಲ ಒಂದು ಕರ್ಚುಪಿಗೆ ಅದನ್ನು ರೆಡಿ ಮಾಡ್ಕೊತಾ ಇದ್ದೀವಿ. ಅದು ಕೊಟ್ಟಿದ್ದ ಇಟ್ಕೊಂಡು ಆಮೇಲೆ ಹಾಕಿದ್ರೆ ಆಯಿತು ಅಂತ ಹೇಳಿ ಅದನ್ನು ಇಟ್ಕೊಂಡಿದ್ದೀವಿ. ನೀವೇ ನೋಡ್ತಾ ಇದ್ದೀರಲ್ಲ. ಆಮೇಲೆ ಎಲ್ಲ ಮಾಡಿ ಮುಗೀತು. ನನ್ನ ಮಗನ ಮುಡಿಯ ಶಾಸ್ತ್ರ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. Thank you all, bye.